ಹಲೋ ಹಾಯ್ ಮಕ್ಕಳ, ಇವತ್ತು ನಾವು ಮೂರನೇ ತರಗತಿಯ ಪಾಠ ಹತ್ತು ಮೃಗಾಲಯದಲ್ಲಿ ಒಂದು ದಿನ ಪಾಠವನ್ನು ಕಲ್ತ್ಕೊಳ್ಳೋಣ. ನೋಡಿ ಮಕ್ಕಳ, ನಿಮಗೆ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಇರ್ತೀನಿ, ಕನ್ನಡ ಕಲಿಯುವಂಥದ್ದು ತುಂಬ ತುಂಬ ಅಂದರೆ ತುಂಬ ಸುಲಭ, ಸರಿನಾ? ಯಾರು ನೀವು ಕಲಿತಿಲ್ಲ ಅಂತ ಅಂದ್ರೂ ಅದರಿಂದ ಬೇಜಾರು ಮಾಡ್ಕೊಳ್ಬೇಡಿ. ಕನ್ನಡವನ್ನು ಕಲಿಯೋದಕ್ಕೆ ಸರಳವಾಗಿ ನಿಮಗೆ ನಾನು ಸಹಾಯವನ್ನು ಮಾಡ್ತೀನಿ. ಕನ್ನಡವನ್ನು ನೀವು ಕಲ್ತ್ಕೊಳ್ಬೋದು. ಹಾಗಾಗಿ ಯಾವತ್ತೂ ಸಹ ಕನ್ನಡವನ್ನು ಕಲಿಯೋದಕ್ಕೆ ಹಿಂಜರಿಕೆ ಬೇಡ. ಮತ್ತು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ತಂದೆ ತಾಯಿ ಹೆಲ್ಪ್ ತೊಗೊಂಡು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ಪಾಠದ ವಿಷಯಗಳನ್ನು ಶೇರ್ ಮಾಡಿ, ಹೇಳಿ ನಿಮ್ಮ ಯಾರ ಸ್ನೇಹಿತರಿಗೆ ಬೇಕು ಅಂತ ಅವ್ರಿಗೆ ಶೇರ್ ಮಾಡಿ, ನಿಮ್ಮ ತಂದೆ ತಾಯಿ ಸಹಾಯ ತೆಗೆದುಕೊಂಡು ಶೇರ್ ಮಾಡಿ. ನೋಡಿ, ಪಾಠದ ವಿಷಯಗಳನ್ನು ಒಂದು ವಾರ ಪೂರ್ತಿ ಮಾಡುವಂಥ ಪಾಠವನ್ನು ನಾನು ನಿಮಗೆ ಇಪ್ಪತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆಯಲ್ಲಿ ಹೇಳ್ಕೊಡೋಂಥ ಪ್ರಯತ್ನಗಳನ್ನು ಇಲ್ಲಿ ಮಾಡ್ತಾಯಿರ್ತೀನಿ. ಇದನ್ನು ಮತ್ತೆ ಮತ್ತೆ ನೀವು ನೋಡೋದ್ರ ಮೂಲಕ ಕಲ್ತ್ಕೊಳ್ಳೋದಕ್ಕೆ ಸಹಕಾರ ಆಗುತ್ತೆ, ಸರಿನಾ? ಸಹಾಯ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಬರುವಂಥ ಬೇರೆ ಬೇರೆ ವಿಡಿಯೋಗಳನ್ನೆಲ್ಲ ನೋಡ್ತಾ ಕೂತ್ಕೊಳ್ಳಿ, ನಿಮ್ಮ ಕಣ್ಣನ್ನು ಹಾಳು ಮಾಡ್ಕೊಳ್ಳಿ, ಆರೋಗ್ಯ ಹಾಳು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಖಂಡಿತ ತಪ್ಪು. ನೀವು ಹೆಚ್ಚು ವಿಡಿಯೋಗಳನ್ನು ನೋಡಬಾರ್ದು. ಹಾಗಾಗಿನೇ ಇಲ್ಲಿ ನಾನು ನಿಮಗೆ ಅರ್ಧ ಗಂಟೆಯಲ್ಲಿ ಈ ಎಲ್ಲ ವಿಷಯಗಳನ್ನು ಪ್ರಶ್ನೋತ್ತರಗಳಿಂದ ಹಿಡಿದು ಎಲ್ಲ ವಿಷಯಗಳನ್ನು ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇದನ್ನು ನೀವು ಕೇಳಿಸ್ಕೊಂಡ್ರೆ ಸಾಕು. ನಾನು ಪಾಠ ಮಾಡುವಂಥದ್ದನ್ನು ಕೇಳಿಸ್ಕೊಳ್ಳಿ, ಈ ವಿಡಿಯೋವನ್ನು ಜಾಸ್ತಿ ನೋಡಬೇಡಿ. ಅವಕಾಶ ಅವಶ್ಯಕತೆ ಇದೆ ಅಂದರೆ ನೀವು ಪ್ರಶ್ನೆಗಳನ್ನು ಉತ್ತರ ಬರೆಯುವಂಥ ಸಂದರ್ಭದಲ್ಲಿ ಅಲ್ಲಿ ಪಾಸ್ ಮಾಡಿ ಉತ್ತರಗಳನ್ನು ಬರೆಕೊಳ್ಳುವಂಥದ್ದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡಿಬಿಟ್ಟು ಉತ್ತರಗಳನ್ನು ಬರ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಹೆಚ್ಚು ಮೊಬೈಲ್ಗಳನ್ನು ನೋಡಬೇಡಿ ಮಕ್ಕಳೇ, ಸರಿನಾ? ತಂದೆ ತಾಯಿಗಳ ಏನು ಹೇಳ್ತಾರೆ ಅದನ್ನು ಗೌರವಿಸಿ, ಅವ್ರು ಹೇಳಿದ ರೀತಿಯಲ್ಲಿ ನಡ್ಕೊಳ್ಳಿ, ಗುರುಗಳು ಹೇಳೋ ರೀತಿಯಲ್ಲಿ ನಡ್ಕೊಳ್ಳಿ, ಸರಿನಾ? ಬನ್ನಿ ಪಾಠ ಕಲ್ತ್ಕೊಳ್ಳೋಣ. ಈ ಪಾಠವನ್ನು ಕಲ್ತ್ಕೊಳ್ಳೋದ್ರಿಂದ ನೀವು ಹೆಚ್ಚೆಚ್ಚು ಜ್ಞಾನ ಪಡಿಬೋದು ಮತ್ತು ಸ್ಕೂಲಲ್ಲೂ ನಿಮ್ಮನ್ನು ನಿಮ್ಮ ಟೀಚರ್ ಎಷ್ಟೊಂದು ಸುಧಾರಣೆ ಆಗಿದ್ದಾರೆ ಬೇಷ್ ಅಂತ ಹೇಳ್ಬಿಟ್ಟು ಅಪ್ರಿಷಿಯೇಟ್ ಮಾಡ್ತಾರೆ, ಆಗ್ಬೋದಾ? ಸರಿ, ಪಾಠ ಹತ್ತು ಮೃಗಾಲಯದಲ್ಲಿ ಒಂದು ದಿನ. ಸಾಮರ್ಥ್ಯ: ಸೂಚನಾ ಫಲಕಗಳಲ್ಲಿನ ಸರಳ ಸೂಚನೆಗಳನ್ನು ಓದುವುದು. ಅಂದರೆ ನಿಮ್ಮ ಸ್ಕೂಲಿನ ನೋಟಿಸ್ ಬೋರ್ಡಲ್ಲಿ ಏನಿರುತ್ತೆ ಅವುಗಳನ್ನು ಓದುವಂಥ ಅಭ್ಯಾಸ ಆಗುತ್ತೆ ಮಕ್ಕಳೇ. ಪ್ರವೇಶ: ನಾವು ಕುತೂಹಲ ತಣಿಸಲು, ಜ್ಞಾನ ಸಂಪಾದಿಸಲು, ಸಂತೋಷ ಪಡೆಯಲು ಹೊರಸಂಚಾರ ಪ್ರವಾಸ ಕೈಗೊಳ್ಳುತ್ತೇವೆ. ಸಂಗ್ರಹಾಲಯಗಳಿಗೆ ಭೇಟಿ ಕೊಡುತ್ತೇವೆ, ಭೇಟಿ ನೀಡುತ್ತೇವೆ. ಮೃಗಾಲಯ ಭೇಟಿಯಿಂದ ಮಕ್ಕಳು ಪಡೆದ ಹೊಸ ಅನುಭವಗಳನ್ನು ತಿಳಿ. ನೋಡಿ, ನಮಗೆ ಬೇರೆ ಬೇರೆ ಪ್ಲೇಸ್ಗಳ ಬಗ್ಗೆ ಎಲ್ಲ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗ್ತೀವಿ, ಜ್ಞಾನ ಸಂಪಾದನೆ ಮಾಡೋದಕ್ಕೆ ಹೋಗ್ತೀವಿ, ಬೇರೆ ಬೇರೆ ಕಡೆ ಹೋಗಿ ಬರ್ತೀವಿ, ಪ್ರವಾಸ ಹೋಗ್ತೀವಿ. ನಿಮ್ಮ ಗುರುಗಳ ಜೊತೆ ಇರ್ಬೋದು, ನಿಮ್ಮ ಪೇರೆಂಟ್ಸ್ಗಳ ಜೊತೆ ಇರ್ಬೋದು. ಇವೆಲ್ಲ ಮಾಡುವಂಥದ್ದು ಏನು, ಒಂದು ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಮತ್ತು ನಮ್ಮ ಕುತೂಹಲವನ್ನು ತಣಿಸ್ಕೊಳ್ಳೋದಕ್ಕೆ, ಸರಿನಾ? ಹಾಗಾಗಿ ಇಲ್ಲಿ ಇರುವಂಥ ಒಂದು ಪಾಠ ಏನು, ಮೃಗಾಲಯ ಭೇಟಿಯಿಂದ ಮಕ್ಕಳು ಪಡೆದ ಹೊಸ ಅನುಭವಗಳನ್ನು, ಅವರ ಅನುಭವಗಳನ್ನು ನಿಮ್ಮ ಅನುಭವಗಳು ರೀತಿಯಲ್ಲಿ ಫೀಲ್ ಮಾಡ್ಕೋಬೇಕು, ಸರಿನಾ? ಇಲ್ಲಿರೋವಂಥದ್ದು ನೋಡಿ, ಇದೊಂದು ಸ್ಕ್ರೀನ್ ಶಾಟ್ ತೆಗೆದು ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ ಅಥವಾ ನಿಮ್ಮ ತಂದೆ ತಾಯಿಗಳ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕ್ಕೊಳ್ಳೋದಕ್ಕೆ ಹೇಳಿ. ಅವರು ಸಹ ನಿಮ್ಮ ಹಾಗೆಯೇ ಕನ್ನಡವನ್ನು ಕಲಿತು ಕನ್ನಡವನ್ನು ಸಮೃದ್ಧಗೊಳಿಸೋದಕ್ಕೆ ಸಹಕಾರ ಆಗುತ್ತೆ, ಸರಿನಾ ಮಕ್ಕಳೇ? ಓಕೆ, ಈಗ ಪಾಠದ ವಿಷಯಕ್ಕೆ ಹೋಗ್ತೀನಿ, ಇನ್ನು ಹೆಚ್ಚು ಬೇರೆ ವಿಷಯ ಮಾತಾಡೋದು ಬೇಡ. ಅಂದು ಮಕ್ಕಳಿಗೆಲ್ಲರಿಗೂ ಸಂತೋಷವೋ ಸಂತಸ. ನೋಡಿ, ಪುಸ್ತಕ ತೆರೆದಿದ್ದೀರಾ? ಪುಸ್ತಕ ತಗೊಂಡು ಅಲ್ಲಿ ನೋಡ್ಕೊಳ್ಳಿ, ಮೊಬೈಲ್ ನೋಡಬೇಡಿ. ನಾನು ಹೇಳೋವಂಥದ್ದನ್ನು ಕೇಳಿಸ್ಕೊಳ್ಳಿ. ಇದು ನಾನು ಮಾಡಬೇಕು, ನೀವು ಅಲ್ಲಿ ಅಲ್ಲಿ ಓದೋದನ್ನು, ಅಲ್ಲಿ ಅಕ್ಷರಗಳನ್ನು ಗುರುತಿಸೋದನ್ನು, ಪದಗಳನ್ನು ಗುರುತಿಸೋದನ್ನು, ವಾಕ್ಯಗಳನ್ನು ರಚಿಸುವಂಥದ್ದನ್ನು ಮತ್ತು ನನ್ನ ಉಚ್ಚಾರಣೆಯಲ್ಲಿ ಏನು ಏರಿಳಿತಗಳು ಬರುತ್ತೆ ಅದನ್ನು ಗಮನಿಸ್ಕೊಂಡು ಅಲ್ಲಿ ಓದೋವಂಥ ಅಭ್ಯಾಸ ಮಾಡಿ ಮಕ್ಕಳೇ. ಮೊಬೈಲನ್ನು ನೋಡಬೇಡಿ, ಸರಿನಾ? ಈಗ ಓದ್ತೀನಿ, ನೀವು ಪುಸ್ತಕ ತೆಗ್ದಿಲ್ಲ ಅಂದರೆ ತೆಗ್ಕೊಳ್ಳಿ, ಅಲ್ಲಿ ನೋಡ್ಕೊಳ್ಳಿ. ಓಕೆ. ಅಂದು ಮಕ್ಕಳ ಮಕ್ಕಳಿಗೆಲ್ಲರಿಗೂ ಅಂದು ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ. ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ದರು. ಶಿಕ್ಷಕಿ: ಮಕ್ಕಳೇ, ನಡೆಯುವಾಗ ಪಾದಾಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ. ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ. ಅಂದರೆ ಅವತ್ತೆಲ್ಲ ಮಕ್ಕಳುಗಳು ಸಹ ಒಂದು ಶಿಕ್ಷಕರ ಜೊತೆ ಮೃಗಾಲಯಕ್ಕೆ ಹೊರಟಿರ್ತಾರೆ. ಎಲ್ರಿಗೂ ಸಹ ತುಂಬ ಸಂತೋಷ ಆಗಿರುತ್ತೆ. ಅಲ್ಲಿ ಶಿಕ್ಷಕಿ ನೋಡಿ ಹೇಳ್ತಾರೆ, ಮಕ್ಕಳೇ ನಡೆಯುವಾಗ ಪಾದಾಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ, ಸರಿನಾ? ಮೊದಲು ಸೂಚನಾ ಫಲಕಗಳು ಮತ್ತು ಭಿತ್ತಿ ಚಿತ್ ಪತ್ರಗಳ ಕಡೆಗೆ ಲಕ್ಷ್ಯ ಹರಿಸಿ, ಅಲ್ಲೇನಿರುತ್ತೆ ಆ ಸೂಚನೆಯನ್ನು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಟೀಚರ್ ಹೇಳ್ತಾರೆ. ಲತಾ: ಗುರುಗಳೇ, ಸೂಚನಾ ಫಲಕಗಳೆಂದರೇನು? ಶಿಕ್ಷಕಿ: ಮಕ್ಕಳೇ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಅಂದರೆ ಸೂಚಿಸುವ, ಸೂಚನೆಯನ್ನು ಕೊಡುವಂಥ ಫಲಕಗಳು ಅಂತ ಟೀಚರ್ ಹೇಳ್ತಾರೆ. ಹಾಂ ನೋಡಿ, ಮುಂದೆ ಆದರ್ಶ: ಗುರುಗಳೇ, ಇದು ಶಾಲಾ ವಲಯ ನಿಧಾನವಾಗಿ ಚಲಿಸಿ ಎಂದು ಅಲ್ಲಿ ಬರೆದಿದೆ, ಏಕೆ? ನವ್ಯ: ಆದರ್ಶ, ಶಾಲಾ ಮಕ್ಕಳು ಅಲ್ಲಿ ರಸ್ತೆ ದಾಟುವುದರಿಂದ ಬಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಫಲಕಗಳನ್ನು ಹಾಕಿದೆ ಅಲ್ಲವೇ ಗುರುಗಳೇ? ಶಿಕ್ಷಕ: ಹೌದು ನವ್ಯ, ನೀನು ಹೇಳಿದ್ದು ನಿಜ. ರಮ್ಯಾ ಫಲ್ಸ್ ಫೋಲಿಯೋದ ಒಂದು ಭಿತ್ತಿಪತ್ರವನ್ನು ತೋರಿಸುತ್ತಾ, ಅಲ್ಲಿ ಮೇಲೆ ಅಂಟಿಸಿರುವುದು ಸೂಚನಾ ಫಲಕವೇ ಟೀಚರ್? ಶಿಕ್ಷಕಿ: ಅಲ್ಲ ರಮ್ಯಾ, ಅದು ಭಿತ್ತಿಪತ್ರ. ಜಾಹ್ನವಿ: ಭಿತ್ತಿಪತ್ರ ಹಾಗೆಂದರೇನು ಟೀಚರ್?
ಶಿಕ್ಷಕಿ: ಮಕ್ಕಳೇ, ಇಲ್ಲಿ ಕೇಳಿ, ಭಿತ್ತಿ ಅಂದರೆ ಗೋಡೆ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿ ಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಹಾಗೆ ಅಲ್ಲಿ ಫಲಕಗಳನ್ನು ನೋಡ್ತಾ ಮುಂದೆ ಸಾಗ್ತಾ ಅಂಥ ಸಂದರ್ಭದಲ್ಲಿ ಟೀಚರ್ ಭಿತ್ತಿ ಪತ್ರದ ಬಗ್ಗೆ ಸಹ ಮಾಹಿತಿ ಕೊಡ್ತಾರೆ. ಅಂದರೆ ಭಿತ್ತಿ ಅಂದರೆ ಗೋಡೆ, ಗೋಡೆಯಲ್ಲಿ ಅಂಟಿಸುವ ಪತ್ರಗಳನ್ನು ಭಿತ್ತಿ ಪತ್ರಗಳು ಅಂತ ಹೇಳಲಾಗುತ್ತೆ. ಓಕೆನಾ? ಅನುಷ: ಅಲ್ಲಿ ನೋಡಿ, ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ. ಗೋಪಿ: ನೋಡಿ, ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ, ಅದು ಸೂಚನಾ ಫಲಕ. ಸರಿನಾ? ಅಲ್ಲಿ ಪಲ್ಸ್ ಪೋಲಿಯೋದಿದ್ದು ಭಿತ್ತಿಪತ್ರ. ಸರಿ ಮಕ್ಕಳೇ, ಮುಂದೆ ಓದ್ತೀನಿ, ಸ್ಪಷ್ಟವಾಗಿ ಗುರುತಿಸ್ಕೊಳ್ಳಿ. ಗೋಪಿ, ಗೋಪಿ ಏನು ಹೇಳ್ತಾನೆ ನೋಡೋಣ. ಗೋಪಿ: ಹೌದು, ಅದು ಸೂಚನಾ ಫಲಕ. ಶಿಕ್ಷಕ: ಮಕ್ಕಳೇ, ಈಗ ನಾವೆಲ್ಲರೂ ಈ ಫಲಕದಲ್ಲಿನ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ. ನಾನು ಹೋಗಿ ಟಿಕೆಟ್ ತರುವೆ, ಅನಂತರ ಎಲ್ಲರೂ ಒಳಗೆ ಹೋಗೋಣ. ಮಕ್ಕಳೆಲ್ಲರೂ ಒಂದೆಡೆ ನಿಂತರು. ಅಷ್ಟರಲ್ಲಿ ಗುರುಗಳು ಟಿಕೆಟ್ ತಂದರು. ಎಲ್ಲರೂ ಸಾಲಾಗಿ ಒಳಗೆ ಹೋದರು. ಒಳಗೆ ವಿವಿಧ ಪ್ರಾಣಿಗಳು, ಪಕ್ಷಿಗಳು, ಹೂಗಳು ಮಕ್ಕಳನ್ನು ಆಕರ್ಷಿಸಿದವು. ರೇವಂತನು ಒಂದು ಕಲ್ಲನ್ನೆತ್ತಿ ಚಿಂಪಾಂಜಿಗೆ ಹೊಡೆಯಲು ಹೋದ. ನೋಡಿ, ಅಲ್ಲಿ ಚಿಂಪಾಂಜಿಗೆ ಕಲ್ಲು ತಗೊಂಡು ರೇವಂತ ಹೊಡೆಯೋದಕ್ಕೆ ಹೋಗ್ತಾನೆ. ಅದಕ್ಕೆ ಆದರ್ಶ ಹೇಳ್ತಾನೆ, ಆದರ್ಶ: ರೇವಂತ, ಅದಕ್ಕೆ ಕಲ್ಲು ಹೊಡೆಯಬೇಡ, ಅಲ್ಲಿರುವ ಸೂಚನಾ ಫಲಕವನ್ನು ಓದು. ಸೂಚನಾ ಫಲಕವನ್ನು ಓದಿದ ರೇವಂತನು ಜೋರಾಗಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು. ರೇವಂತ: ಕ್ಷಮಿಸಿ, ಪ್ರಾಣಿಗಳನ್ನು ಹಿಂಸಿಸಬಾರದು ಸರಿ, ಆದರೆ ತಿಂಡಿ ತಿನಿಸುಗಳನ್ನು ಏಕೆ ಕೊಡಬಾರದು? ಶಿಕ್ಷಕ: ಮಕ್ಕಳೇ, ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಅಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು. ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೇ ತೊಂದರೆಯಾಗಬಹುದು. ಸರಿನಾ ಮಕ್ಕಳೇ? ಅಲ್ಲಿ ಪ್ರಾಣಿಗಳಿಗೆ ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ಕೊಡಬಾರ್ದು ಅನ್ನುವಂಥ ಒಂದು ಸೂಚನಾ ಫಲಕ ಇರುತ್ತೆ. ಹಾಗೆಯೇ ಶಿಕ್ಷಕರು ಹೇಳ್ತಾರೆ, ಪ್ರಾಣಿಗಳಿಗೆ ತಿಂಡಿಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ಅದನ್ನು ನೋಡ್ಕೊಳ್ಳುವಂಥವ್ರು ಕೊಡ್ತಾರೆ. ಅಲ್ಲಿಗೆ ಬಂದವರೆಲ್ಲರೂ ಕೊಡ್ತಾ ಹೋದರೆ ಆ ಪ್ರಾಣಿಗಳ ಹೊಟ್ಟೆ ಕೆಟ್ಟೋಗ್ಬೋದು, ಆಹಾರದಿಂದ ಅವರ ಆರೋಗ್ಯ ಅನ ಹಾಳಾಗ್ಬೋದು ಅನ್ನೋ ರೀತಿ ಹೇಳ್ತಾರೆ. ಮತ್ತು ಹಾಗೆಯೇ ಈ ನಾವು ಕೊಡೋಂಥ ಆಹಾರಕ್ಕೆ ಅಭ್ಯಾಸ ಆಗ್ಬಿಟ್ಟಿದ್ರೆ ಅವು ಒಂದೊಂದು ಸಲ ನಮ್ಮ ಮೇಲೇ ಎರಗುವಂಥ ತೊಂದರೆ ಕೊಡುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಹೊರಗಡೆಯಿಂದ ಹೋಗುವಂಥವ್ರು ಯಾವುದೇ ಕಾರಣಕ್ಕೂ ಮೃಗಾಲಯಗಳಿಗೆ ಹೋಗಿ ಅವುಗಳಿಗೆ ತೊಂದರೆ ಕೊಡುವಂಥ ಕೆಲಸವನ್ನು ಅಥವಾ ಅವುಗಳಿಗೆ ಆಹಾರ ಕೊಡುವಂಥ ಕೆಲಸನ ಮಾಡಬಾರ್ದು ಮಕ್ಕಳೇ. ಸರಿನಾ? ಇದು ಕಲ್ತ್ಕೊಂಡ್ರಲ್ಲ, ತಿಳ್ಕೊಂಡ್ರಲ್ವ, ಹಾಗೆ ನಡ್ಕೊಳ್ಬೇಕು. ಇವೆಲ್ಲ ನೀತಿಗಳು ನಮಗೆ, ಸೂಚನೆಗಳು. ಸರಿನಾ? ನಮ್ಮ ಒಳ್ಳೆಯ ರೀತಿಯ ಬದುಕಿಗೆ. ಸರಿನಾ? ಗುರುಗಳು ಅಥವಾ ನಿಮ್ಮ ಟೀಚರ್ಸ್ ಹೇಳುವಂಥದ್ದು ಅವರು ಕಲಿತಂಥ ಅನುಭವಗಳನ್ನು ತಿಳ್ಕೊಂಡಿದ್ದನ್ನು ನಿಮ್ಗೆ ಹೇಳ್ತಾರೆ. ಹಾಗಾಗಿ ನೀವು ಅದನ್ನು ಪಾಲಿಸ್ಬೇಕು ಮಕ್ಕಳೇ. ಸರಿನಾ? ಅದನ್ನು ಅನುಸರಿಸ್ಬೇಕು, ಅಳವಡಿಸ್ಕೊಳ್ಬೇಕು. ಸರಿ, ಮುಂದೆ ಹೋದೋಣ.
ಹೀಗೆ ಮಾತನಾಡುತ್ತಾ ಹೋಗುವಾಗ ಶಶಾಂಕನು ಜೋರಾಗಿಯೇ, ಅಲ್ಲಿ ನೋಡು, ಗೊರಿಲ್ಲಾ, ಆನೆ, ಹುಲಿ, ಕಾಡೆಮ್ಮೆ, ಜಿಂಕೆ, ಕೋತಿ, ಜಿರಾಫೆಗಳನ್ನು ಆಹಾ ನೋಡೋಕ್ಕೆ ಎಷ್ಟು ಚೆನ್ನಾಗಿವೆ ಎಂದನು. ಶಿಕ್ಷಕಿ: ಹೌದು, ನಿಮಗೆ ಅವುಗಳ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಸುತ್ತೇನೆ. ಬೇಬಿ: ಏಯ್ ಅಲ್ಲಿ ನೋಡು, ಅಲ್ಲಿ ನೋಡು, ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರು ಸುರಿ ಸುರಿದುಕೊಳ್ತಾ ಇದೆ. ಸುಮತಿ: ಹೌದು, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಮೇರಿ: ಸರ್ ಅಲ್ಲಿ ನೋಡಿ, ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ. ಶಿಕ್ಷಕ: ಹೌದು ಮೇರಿ, ಅದು ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವಾಡುತ್ತಿದೆ. ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರೆದಿದೆ. ಲಕ್ಷ್ಮಿ: ಟೀಚರ್, ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರ ಹತ್ತಿ ಹೋಯಿತು. ಶಿಕ್ಷಕಿ: ಹೌದು, ಸೂಚನಾ ಫಲಕವನ್ನು ತಿರುಗಿಸಿ ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬ ತೊಂದರೆಯಾಗುತ್ತದೆ. ಮಮತಾಜ್: ಛೇ, ಮಂಗವು ಸೂಚನಾ ಫಲಕವನ್ನು ತಿರುಗಿಸಿದ್ದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ಲವೇ? ಸುಮನ: ಪಾಪ, ಎಷ್ಟು ತೊಂದರೆಯಾಗುತ್ತದೆ ಅಲ್ಲವೇ? ಇದನ್ನು ಯಾರು ಸರಿಪಡಿಸುತ್ತಾರೆ? ಶಿಕ್ಷಕ: ಇಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ. ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ. ಶಾರೂನ್: ಹೇಯ್, ಎಲ್ಲ ಇಲ್ಲಿ ಬಂದರು, ಇಲ್ಲಿ ತುಂಬ ಹಾವುಗಳಿವೆ, ಅಬ್ಬಾ ನೋಡಿದ್ರೆ ಮೈ ಜುಮ್ಮೆನ್ನುತ್ತೆ. ಎಲ್ಲರೂ ಹೌದೌದು ಎಂದರು. ಶ್ರುತಿ: ಅಯ್ಯೋ, ನನಗೆ ತುಂಬ ಸುಸ್ತಾಗಿದೆ. ಶಿಕ್ಷಕಿ: ಸರಿ, ನೀವೆಲ್ಲ ಇಲ್ಲಿರುವ ಕಲ್ಲಿನ ಬೆಂಚಿನ ಮೇಲೆ ಕುಳಿತುಕೊಳ್ಳಿ, ನಾವು ತಂದಿರುವ ತಿಂಡಿ ತಿನಿಸುಗಳನ್ನು ಹಂಚಿಕೊಂಡು ತಿನ್ನೋಣ. ಶಿಕ್ಷಕ: ಮಕ್ಕಳೇ ನೋಡಿ, ನೀವೆಲ್ಲ ತಿಂಡಿ ತಿಂದ ನಂತರ ನಿಮಗೆ ಬೇಡವಾದ ವಸ್ತುಗಳನ್ನು ನನ್ನನ್ನು ಉಪಯೋಗಿಸಿ ಎಂದು ಬರೆದಿದೆಯಲ್ಲ, ಆ ಡಬ್ಬದೊಳಗಡೆ ಹಾಕಿ. ನೋಡಿ, ಅದೊಂದು ಮತ್ತೊಂದು ಸೂಚನಾ ಫಲಕ. ಸರಿನಾ ಮಕ್ಕಳೇ? ಹಾಗೆಲ್ಲ ತಿಂಡಿ ತಿನ್ನಕ್ಕೆ ಕೂತ್ಕೊಳ್ತಾರೆ. ಓಕೆ. ಅವಿನಾಶ್: ಗುರುಗಳೇ, ನನಗೆ ತುಂಬ ಬಾಯಾರಿಕೆಯಾಗಿದೆ. ಶಿಕ್ಷಕ: ಹೌದಾ, ಯಾರಿಗೆಲ್ಲ ಬಾಯಿ ಬಾಯಾರಿಕೆಯಾಗಿದೆ ಅವರೆಲ್ಲ ನನ್ನೊಂದಿಗೆ ಬನ್ನಿ, ಅಲ್ಲಿರುವ ನಳದ ಬಳಿ ಹೋಗಿ ನೀರು ಕುಡಿಯುವ. ಮಕ್ಕಳು ಶಿಕ್ಷಕರೊಂದಿಗೆ ಹೋಗಿ ನೀರು ಕುಡಿದರು. ಶಶಾಂಕ್: ಧನುಷ್, ಅಲ್ಲಿ ನೋಡು, ಇಲ್ಲಿಯೂ ಕೂಡ ಗೋಡೆಯ ಮೇಲೆ ಬರೆದಿದೆ. ಧನುಷ್: ಹೌದು, ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ. ಸರಿನಾ? ಅಲ್ಲಿ ಸೂಚನಾ ಫಲಕದಲ್ಲಿರುತ್ತೆ, ನೀರು ಅಮೂಲ್ಯವಾದದ್ದು, ವೇಸ್ಟ್ ಮಾಡ್ತೀರಲ್ವ ನೀವು. ನೋಡಿ, ನಿಮ್ಮ ಮನೆಗಳಲ್ಲಿ ನೀರಿನ ಒಂದು ನಲ್ಲಿಯನ್ನು ನೀವು ಹಾಗೆ ಬಿಟ್ಬಿಡ್ತೀರಾ, ನೀರು ಅದರಿಂದ ತೊಟ್ಟಿಗ್ತಾ ಇರುತ್ತೆ, ಸಾಕಷ್ಟು ವೇಸ್ಟ್ ಆಗುತ್ತೆ. ಎಲ್ಲಾದರೂ ಹೊರಗಡೆ ಹೋಗುವಂಥ ಸಂದರ್ಭದಲ್ಲೂ ಸಹ ಅದು ವೇಸ್ಟ್ ಆಗ್ತಾ ಇರುತ್ತೆ. ಅವುಗಳನ್ನು ನಿಲ್ಲಿಸಬೇಕು ಮಕ್ಕಳೇ. ಏಕೆಂದರೆ ಕುಡಿಯುವ ನೀರಿನ ಪ್ರಮಾಣ ಇರುವಂಥದ್ದೇ ಬಹಳಷ್ಟು ಕಡಿಮೆ. ನಿಮಗೆ ಎಲ್ಲ ಕಡೆ ನೀರಿದೆ ಅಂತ ಅನಿಸುತ್ತೆ, ಆದರೆ ಉಪ್ಪು ನೀರು ಅದು ನಾವು ಕುಡಿಯೋದಕ್ಕೆ ಯೋಗ್ಯವಾಗಿರೋದಿಲ್ಲ.
ಸರಿನಾ? ಎಲ್ಲ ಮಿನರಲ್ಸಸ್ ಇಲ್ದಂಗೆ ಇರುವಂಥ ಕುಡಿಯೋಕ್ಕೆ ಯೋಗ್ಯವಾಗಿರುವಂಥ ನೀರು ಇಡೀ ಭೂಮಿಯಲ್ಲಿ ನಿಮಗೆ ತುಂಬ ಭಾಳಷ್ಟು ಕಡಿಮೆ, ಒನ್ ಟು ತ್ರೀ ಪರ್ಸೆಂಟ್ ಅಷ್ಟೇ ನೀರು ಇರುವಂಥದ್ದು. ಹಾಗಾಗಿ ನೀರು ತುಂಬ ಅಮೂಲ್ಯವಾದದ್ದು, ಅದನ್ನು ವೇಸ್ಟ್ ಮಾಡಬಾರ್ದು ಮಕ್ಕಳೇ, ಸರಿನಾ? ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಎಂದಿದೆ ಧನುಷ್ ಹೇಳ್ತಾನೆ ಶಿಕ್ಷಕ. ನೀವೆಲ್ಲರೂ ತುಂಬ ಜಾಣರು, ಜಾಣ ಮಕ್ಕಳು. ಇಂದು ನೀವು ಎಷ್ಟೋ ವಿಚಾರಗಳನ್ನು ತಿಳಿದುಕೊಂಡಿರಿ. ಈಗ ನಾವು ಪಕ್ಷಿಗಳನ್ನು ನೋಡಲು ಹೋಗೋಣ. ಎಲ್ಲರೂ ಪಕ್ಷಿಗಳನ್ನು ನೋಡಲು ತೆರಳಿದರು. ಸರಿನಾ? ನೋಡಿ, ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಸೂಚನಾ ಫಲಕಗಳನ್ನು, ಗೋಡೆ ಬರಹಗಳನ್ನು ಇವೆಲ್ಲವನ್ನೂ ಸಹ ನೋಡಿ ತಿಳಿದುಕೊಂಡು ಅದನ್ನು ಫಾಲೋ ಮಾಡಬೇಕಾಗುತ್ತೆ ಮಕ್ಕಳೇ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಒಳ್ಳೆಯದನ್ನು ಗುರು ಹಿರಿಯರು ಮತ್ತು ನಿಮ್ಮ ಮನೆಯಲ್ಲಿ ಪೇರೆಂಟ್ಸ್ ಹೇಳೋದನ್ನು ಫಾಲೋ ಮಾಡಬೇಕು. ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಬೆಳೆಸ್ತಿರ್ತಾರೆ, ಅವ್ರು ಹೇಳೋವಂಥದ್ದನ್ನು ತಿಳಿದುಕೊಳ್ಬೇಕು ಮಕ್ಕಳೇ, ಸರಿನಾ? ಅವ್ರಿಗೆ ವಾದಿಸ್ಬಾರ್ದು, ಬೈಬಾರ್ದು. ತುಂಬ ಪ್ರೀತಿಯಿಂದ ಅವ್ರನ್ನ, ಅವ್ರು ಹೇಗೆ ನಿಮ್ಮನ್ನು ನೋಡ್ಕೊಳ್ತಾರೋ ನೀವು ಸಹ ತುಂಬ ಪ್ರೀತಿಯಿಂದ ಅವ್ರನ್ನ ನೋಡ್ಕೊಳ್ಬೇಕು, ಸರಿನಾ? ನಿಮಗೆ ಬೇಕಾದಂಥ ಪುಸ್ತಕಗಳು, ಬಟ್ಟೆ, ಆಹಾರ ಎಲ್ಲದನ್ನು ಕಷ್ಟಪಟ್ಟು ದುಡಿದು ಕೊಡಿಸ್ತಿರ್ತಾರೆ. ಅವ್ರಿಗೆ ಅವಮಾನ ಮಾಡಬೇಡಿ, ಸರಿನಾ? ನೋಯಿಸ್ಬೇಡಿ. ಸರಿ ಮಕ್ಕಳೇ, ಈಗ ಕೆಲವೊಂದು ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಲಕ್ಷ್ಯ ಗಮನ, ಆಕರ್ಷಿಸು ಮನಸೆಳೆ, ಪರಿಮಳ ಸುವಾಸನೆ, ಸಾಧ್ಯತೆ ಆಗಬಹುದಾದ್ದು ನಡೆಯಬಹುದಾದ್ದು, ಅಮೂಲ್ಯ ಬೆಲೆ ಬಾಳುವ ಶ್ರೇಷ್ಠ, ನಳ ನಲ್ಲಿ. ಟಿಪ್ಪಣಿ: ಮೃಗಾಲಯ ಪ್ರಾಣಿ ಪಕ್ಷಿ ಜಲಚರಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳ. ಪಾದಚಾರಿ ಕಾಲುನಡಿಗೆಯಲ್ಲಿ ಸಾಗುವವನು. ಅಭ್ಯಾಸ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಬರೆದಿದ್ದೀನಿ. ನೀವು ಸೂಕ್ತವಾಗಿ ಅದನ್ನು ಪಾಸ್ ಮಾಡಿಬಿಟ್ಟು ನೀವು ನಿಮ್ಮ ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ ಮಕ್ಕಳೇ, ಸರಿನಾ? ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನೋಡಿ ಸಿಗುತ್ತೆ. ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರ ವಾಟ್ಸಪ್ಗಳಿಗೆ ಕಳಿಸ್ಕೊಡಿ, ಅವರು ಸಹ ನೋಡಿ ಈ ಅವ್ರಿಗೆ ಸುಲಭ ಆಗಲಿ ಕನ್ನಡ ಕಲಿತ್ಕೊಳ್ಳುವಂಥದ್ದು. ಓಕೆ, ಈಗ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಉತ್ತರ, ಮಕ್ಕಳು ಮೊದಲು ಸೂಚನಾ ಫಲಕಗಳನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು. ಪ್ರಶ್ನೆ ಎರಡು, ಸೂಚನಾ ಫಲಕಗಳೆಂದರೇನು? ಉತ್ತರ, ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಪ್ರಶ್ನೆ ಮೂರು, ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಶಾಲಾ ವಲಯ ನಿಧಾನವಾಗಿ ಚಲಿಸಿ ಎಂದು ಬರೆದಿತ್ತು. ಪ್ರಶ್ನೆ ನಾಲ್ಕು, ಮೃಗಾಲಯ ಎಂದರೇನು? ಉತ್ತರ, ಮೃಗಾಲಯ ಎಂದರೆ ಪ್ರಾಣಿ ಪಕ್ಷಿ ಜಲಚರಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳ.
ಎರಡನೇ ಮುಖ್ಯ ಪ್ರಶ್ನೆ ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಸೂಚನಾ ಫಲಕವನ್ನು ಏಕೆ ಹಾಕುತ್ತಾರೆ? ಪ್ರಶ್ನೆ. ಉತ್ತರ: ವಿವಿಧ ಸೂಚನೆಗಳನ್ನು ನೀಡುವುದಕ್ಕಾಗಿ ವಿವಿಧ ಸ್ಥಳಗಳಲ್ಲಿ ಫಲಕಗಳೇ ವಿವಿಧ ಸ್ಥಳಗಳ ಸ್ಥಳ. ಪ್ರಶ್ನೆ ಒಂದು ಮತ್ತೊಮ್ಮೆ ಹೊತ್ತಿನಿಗೆ ಕೇಳಿಸ್ಕೊಳ್ಳಿ. ಒಂದು, ಸೂಚನಾ ಫಲಕವನ್ನು ಏಕೆ ಹಾಕುತ್ತಾರೆ? ಉತ್ತರ: ವಿವಿಧ ಸೂಚನೆಗಳನ್ನು ನೀಡುವುದಕ್ಕಾಗಿ ವಿವಿಧ ಸ್ಥಳಗಳಲ್ಲಿ ಸೂಚನಾ ಫಲಕಗಳನ್ನು ಹಾಕುತ್ತಾರೆ. ಪ್ರಶ್ನೆ ಎರಡು, ಭಿತ್ತಿ ಪತ್ರದ ಕುರಿತು ಬರೆಯಿರಿ. ಉತ್ತರ: ಭಿತ್ತಿ ಅಂದರೆ ಗೋಡೆ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಮತ್ತು ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ಪ್ರಶ್ನೆ ಮೂರು, ನೀರ ನೀರನ್ನು ಮಿತವಾಗಿ ಬಳಸಬೇಕು ಹೇಗೆ? ಉತ್ತರ: ನೀರು ಅತ್ಯಂತ ಅಮೂಲ್ಯವಾದದ್ದು. ನೀರು ಇಲ್ಲದೆ ಯಾವ ಪ್ರಾಣಿ ಮತ್ತು ಸಸ್ಯ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಬೇಕು. ಪ್ರಶ್ನೆ ನಾಲ್ಕು, ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಉತ್ತರ: ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಇಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು. ಇಲ್ಲವೇ ಕೆಲವು ಪ್ರಾಣಿಗಳಿಂದ ನಮಗೆ ತೊಂದರೆ ಆಗಬಹುದು. ಹಾಗಾಗಿ ತಿಂಡಿ ತಿನಿಸನ್ನು ಕೊಡಬಾರದು. ಓಕೆ. ಪ್ರಶ್ನೆ ಐದು, ನೀನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು, ಏಕೆ? ನೀವು ಯಾವುದನ್ನು ಇಷ್ಟಪಟ್ಟಿದ್ದೀರೋ ಅದನ್ನು ಬರೀರಿ. ಆದರೂ ಸಹ ಇಲ್ಲಿ ಒಂದನ್ನು ನಾನು ನಿಮಗೆ ಹೇಳಿದ್ದೀನಿ. ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ ಸೂಚನಾ ಫಲಕ ಇಷ್ಟವಾಯಿತು. ಮಾಹಿತಿ ಹಾಗೂ ಪರಿಸರ ಸಂರಕ್ಷಣೆ ಫಲಕಗಳು ಇಷ್ಟವಾಗುತ್ತವೆ. ಓಕೆ, ನೆಕ್ಸ್ಟು ಮುಖ್ಯ ಪ್ರಶ್ನೆ ಈ ಕೆಳ ಈ ಕೆಳಗಿನ ಪದಗಳನ್ನು ಬಳಸಿಕೊಂಡು ಸ್ವಂತ ವಾಕ್ಯ ರಚಿಸು. ನೋಡಿ, ಇಲ್ಲಿ ಕೆಲವೊಂದು ಪದಗಳನ್ನು ಕೊಡಲಾಗಿದೆ. ಅವುಗಳಿಗೆ ನಿಮ್ಮದೇ ಆದಂಥ ಸ್ವಂತ ವಾಕ್ಯದಲ್ಲಿ ರಚಿಸಿ. ನಿಮಗೆ ಸಹಾಯ ಆಗಲಿ ಅಂತ ನಾನು ಸಹ ಒಂದು ಕೆಲವೊಂದು ಪದಗಳನ್ನು ಪದಗಳಿಗೆ ಸ್ವಂತ ವಾಕ್ಯಗಳನ್ನು ಅಲ್ಲಿ ಬರೆದಿದ್ದೀನಿ, ಸರಿನಾ? ಇಲ್ಲಿ ಫಲಕ, ಗಮನ ಮತ್ತು ಪರಿಮಳ ಪದಗಳನ್ನು ಕೊಡಲಾಗಿದೆ. ಫಲಕಕ್ಕೆ ನಾನು ಬರೆದಿರುವಂಥ ಉತ್ತರ, ಸೂಚನಾ ಫಲಕಗಳ ಸಹಾಯದಿಂದ ನಾವು ಗುರಿ ತಲುಪಿದೆವು. ಎರಡನೇ ಪದ ಗಮನ, ಹೊರಗೆ ಹೋದಾಗ ಪ್ರತಿಯೊಂದನ್ನು ನಾವು ಗಮನಿಸಬೇಕು. ಮೂರನೇ ಪದ ಪರಿಮಳ, ಹೂವುಗಳು ಹೂವುಗಳು ಪರಿಮಳ ಬೀರುತ್ತವೆ. ಓಕೆ, ಮುಖ್ಯ ಪ್ರಶ್ನೆ ಈ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಜಾಗರೂಕ, ಒಳಗೆ, ಮುಂದೆ, ದೊಡ್ಡದು, ಈ ನಾಲ್ಕು ಪದಗಳನ್ನು ಕೊಡಲಾಗಿದೆ. ಅವುಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ನಾನು ಇಲ್ಲಿ ಉತ್ತರ ನಿಮಗೆ ಬರೆದು ತೋರಿಸಿದ್ದೀನಿ.
ಜಾಗರೂಕ, ಅಜಾಗರೂಕ, ಒಳಗೆ, ಹೊರಗೆ, ಮುಂದೆ, ಹಿಂದೆ, ದೊಡ್ಡದು, ಚಿಕ್ಕದು. ಸರಿ ಮಕ್ಕಳೇ, ಈಗ ಸಾಮರ್ಥ್ಯ ಆಧಾರಿತ ಚಟುವಟಿಕೆ. ಚಿತ್ರಗಳನ್ನು ಗಮನಿಸಿ ಸೂಚನೆಗಳನ್ನು ಬರೆಯಿರಿ. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲಿ ಬಸ್ ಚಲಿಸ್ತಿರುವಂಥ ಚಿತ್ರ, ಮಕ್ಕಳು ಹೋಗ್ತಿರುವಂಥ ಚಿತ್ರ ಕಾಣಿಸ್ತಾ ಇದೆ. ಹಾಗೆ ಎರಡನೇ ಚಿತ್ರದಲ್ಲಿ ನೀರು ಹರಿತಾ ಇದೆ ನಲ್ಲಿಯಿಂದ, ಆ ಚಿತ್ರ ಕೊಡಲಾಗಿದೆ. ಮೂರನೇದು ಕಸದ ಬುಟ್ಟಿಗೆ ಕಸ ಹಾಕ್ತಿರುವಂಥ ಚಿತ್ರ. ನಾಲ್ಕನೇದು ಉಗಿತಿರುವಂಥ ಚಿತ್ರ. ಸರಿನಾ? ಇದಕ್ಕೆ ಒಂದು, ಎರಡು, ಮೂರು, ನಾಲ್ಕು ಅಂತ ನಂಬರ್ ಕೊಟ್ಟು ನಾನು ಅದಕ್ಕೆ ಸೂಕ್ತವಾದಂತಹ ಸೂಚನೆಯನ್ನು ಬರೆದಿದ್ದೀನಿ. ಮೊದಲನೇದು, ಶಾಲಾ ಆವರಣ ನಿಧಾನವಾಗಿ ಚಲಿಸಿ. ಎರಡನೇದು, ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ. ಮೂರನೇದು, ನನ್ನನ್ನು ಬಳಸಿ. ನಾಲ್ಕನೇದು, ಇಲ್ಲಿ ಉಗುಳಬಾರದು. ಓಕೆ, ಮುಂದಿನ ಮುಖ್ಯ ಪ್ರಶ್ನೆ ಆ ಭಿತ್ತಿ ಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ನೋಡಿ, ಇಲ್ಲೊಂದು ಭಿತ್ತಿ ಪತ್ರ ಇದೆ. ನೀಲಾವರ ಅನನ್ಯ ಚಿನ್ನದ ನಾಟಕ ಬಳಗ ಅರ್ಪಿಸುವ ಹಾಸ್ಯ ಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು. ಬನ್ನಿ ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಸಂಜೆ ಐದು ಗಂಟೆ, ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ, ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ. ನೀಲಾವರ ಅನನ್ಯ ಚಿನ್ನರ ನಾಟಕ ಬಳಗ ಅರ್ಪಿಸುವ ಹಾಸ್ಯಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು. ಬನ್ನಿ ನೋಡಿ, ಆನಂದಿಸಿ. ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಸಂಜೆ ಐದು ಗಂಟೆ, ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ, ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ. ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಡಲಾಗಿದೆ ಮಕ್ಕಳೇ, ಆ ಪ್ರಶ್ನೆಗಳಿಗೆ ನೀವು ಉತ್ತರ ಹೇಳಬೇಕು. ಪ್ರಶ್ನೆ ಒಂದು, ಇದು ಯಾವುದರ ಭಿತ್ತಿ ಚಿತ್ರ? ಉತ್ತರ, ನಾಟಕದ ಮಾಹಿತಿ ನೀಡುವ ಭಿತ್ತಿ ಪತ್ರ. ಪ್ರಶ್ನೆ ಎರಡು, ಯಾವ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ? ಉತ್ತರ, ನೀಲಾವರ ಅನನ್ಯ ಚಿನ್ನರ ನಾಟಕ ಬಳಗ. ಪ್ರಶ್ನೆ ಮೂರು, ನಾಟಕದ ಹೆಸರೇನು? ಉತ್ತರ, ಗುಡುಗುಡು ಗುಮ್ಮಟ ದೇವರು. ಪ್ರಶ್ನೆ ನಾಲ್ಕು, ನಾಟಕ ಎಲ್ಲಿ ನಡೆಯುತ್ತದೆ? ಉತ್ತರ, ಪ್ರಾಥಮಿಕ ಶಾಲಾ ಮೈದಾನ, ಬ್ರಹ್ಮಾವರ. ಸರಿನಾ? ನೆಕ್ಸ್ಟ್ ಭಾಷಾಭ್ಯಾಸ. ಮೊದಲನೇ ಮುಖ್ಯ ಆ, ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆಯಿರಿ. ನೋಡಿ, ಕೆಲವೊಂದು ಪದಗಳನ್ನು ಆರಿಸಿ ಬರೆದಿದ್ದೀನಿ. ಬಹುವಚನ ನೋಡಿ, ಮಗು ಅಂದರೆ ಏಕವಚನ, ಮಕ್ಕಳು ಬಹುವಚನ. ಪಾದಚಾರಿ ಪಾದಚಾರಿಗಳು, ಫಲಕ ಫಲಕಗಳು, ವಾಹನ ವಾಹನಗಳು, ಪ್ರಾಣಿಗಳು ಪ್ರಾಣಿ ಪ್ರಾಣಿಗಳು, ಪಕ್ಷಿ ಪಕ್ಷಿಗಳು, ಹೂ ಹೂಗಳು, ವೀಕ್ಷಕ ವೀಕ್ಷಕರು, ಗುರು ಗುರುಗಳು.
ಸರಿನಾ? ಮಕ್ಕಳು, ಪಾದಚಾರಿಗಳು, ಫಲಕಗಳು, ವಾಹನಗಳು, ಪ್ರಾಣಿಗಳು, ಪಕ್ಷಿಗಳು, ಹೂಗಳು, ವೀಕ್ಷಕರು, ಗುರುಗಳು ಇವು ಬಹುವಚನದ ಪದಗಳು. ನೆಕ್ಸ್ಟ್ ಪ್ರಶ್ನೆ ಎರಡು, ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದ ಹೇಳಿಸು. ಸರಿನಾ? ಇಲ್ಲಿ ಒಂದು ನಾಲ್ಕು ವಾಕ್ಯಗಳನ್ನು ಕೊಡಲಾಗಿದೆ. ಪ್ರತಿ ವಾಕ್ಯವನ್ನು ನೀವು ವೇಗವಾಗಿ ಹೇಳುವಂಥ ಪ್ರಯತ್ನ ಮಾಡಬೇಕು, ಸ್ಪೀಡಾಗಿ ಹೇಳಬೇಕು. ಸರಿನಾ? ನಾನು ಓದುವಂಥ ಪ್ರಯತ್ನ ಮಾಡ್ತೀನಿ, ನೀವು ಫಾಲೋ ಮಾಡಿ, ಹಾಗೆ ಹೇಳಿ ಮತ್ತು ನಿಮ್ಮ ಸ್ನೇಹಿತರ ಹತ್ರನೂ ಹೇಳಿ. ಅವರು ಹೇಳುವಾಗ ತಪ್ಪು ಹೇಳ್ಬಿಡ್ತಾರೆ, ಸರಿನಾ? ನೀವು ಎಂಜಾಯ್ ಮಾಡಬೇಕು ಇದನ್ನೆಲ್ಲ, ಹ್ಞೂ ಖುಷಿ ಪಡಬೇಕು. ಮೊದಲನೇ ವಾಕ್ಯ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ಈ ಥರ ಹೇಳಬೇಕು ನೀವು, ಸರಿನಾ? ಎರಡನೇದು, ಆತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಅತಳ ವಿತಳ ಸುತಳ ರಸಾತಳ ಮ ತಳಾತಳ ಮಹಾತಳ ಪಾತಾಳ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಸರಿನಾ? ಮೂರನೇದು, ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ನಾಲ್ಕನೇದು, ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಇಂತಹ ವಾಕ್ಯಗಳನ್ನು ಸಂಗ್ರಹಿಸಿ ನೀವು ಹೇಳಿ ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮದಿರ ಹತ್ರನೂ ಹೇಳಿ, ಸರಿನಾ? ಓಕೆ, ನೆಕ್ಸ್ಟು ಮಾದರಿಯಂತೆ ಬದಲಾಯಿಸು. ಮಾದರಿ: ಹಾರು, ಹಾರುತ್ತಾನೆ, ಹಾರುವನು, ಹಾರಿದನು. ಸರಿನಾ? ಹಾಗೆ ಮಾಡು, ಊದು, ಹಾಡು ಅನ್ನೋಂಥ ಪದಗಳನ್ನು ಕೊಟ್ಟಿದ್ದಾರೆ. ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಸರಿನಾ? ಅಂದರೆ ಇದು ನಿಮಗೆ ಮುಂದೆ ಮುಂದೆ ಕಲಿಸ್ತಾ ಹೋಗ್ತಾರೆ. ಟೆನ್ಸಸ್ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಹೋಗ್ತಾರೆ. ನಿಮಗೆ ಭೂತಕಾಲ ಯಾವುದು, ಭವಿಷ್ಯತ್ ಕಾಲ ಯಾವುದು, ವರ್ತಮಾನ ಕಾಲ ಯಾವುದು ಅನ್ನುವಂಥದ್ದನ್ನೆಲ್ಲ ಹೇಳ್ಕೊಡ್ತಾರೆ. ಅದಕ್ಕೆ ಈಗ ಪದಗಳನ್ನು, ರಚನೆಗಳನ್ನು ಹೇಳ್ಕೊಡ್ತಾ ಇದ್ದಾರೆ, ಸರಿನಾ? ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ಎಲ್ಲ ವ್ಯಾಕರಣಗಳನ್ನು ಸಹ ನಿಮಗೆ ವ್ಯಾಕರಣ ಕಲಿತಿದ್ದೀವಿ ಅಂತಲೇ ಗೊತ್ತಾಗಲ್ಲ ಮಕ್ಕಳೇ, ಅಷ್ಟು ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ. ಅಷ್ಟು ನೀಟಾಗಿ ಪಠ್ಯ ರಚನೆ ಮಾಡಿರೋವಂಥದ್ದನ್ನು ನೀವು ಗಮನಿಸಬೇಕು, ಸರಿನಾ? ಮುಂದೆ ಎಲ್ಲ ಇದನ್ನು ಕಲ್ತ್ಕೊಳ್ಬೇಕು ನೀವು. ಹ್ಞೂ ಒಂದು ಪದ ತಗೊಂಡು ನೀವೇ ಆ ಪದವನ್ನು ನೀವು ಈ ಮಾದರಿಯಂತೆ ಹೇಳೋವಂಥ ಪ್ರಯತ್ನಗಳನ್ನು ಮಾಡಿ, ಸರಿನಾ? ಓಕೆ, ಮುಂದಿನ ಪ್ರಶ್ನೆ, ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಶಬ್ದಗಳಿಗೆ ವಾಕ್ಯಗಳನ್ನು ಬರೆ. ಮಾದರಿ: ರಾಜು ಮೃಗಾಲಯಕ್ಕೆ ಹೋಗು ಅಂತ ಇದೆ. ಅದನ್ನೇನು ಮಾಡಿದರೆ? ರಾಜು ಮೃಗಾಲಯಕ್ಕೆ ಹೋದನು. ಎರಡನೇದು, ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ, ರಾಜು ಮೃಗಾಲಯಕ್ಕೆ ಹೋಗುವನು. ಸರಿನಾ? ಅದು ಪಾಸ್ಟು, ಪ್ರೆಸೆಂಟು ಮತ್ತು ಫ್ಯೂಚರ್. ನೆಕ್ಸ್ಟ್ ಹಾಗೆಯೇ ರಾಮ ಹಣ್ಣನ್ನು ತಿನ್ನು ಅಂತ ಇದೆ, ಅದಕ್ಕೆ ನೀವು ಉತ್ತರ ಬರೀಬೇಕು. ರಾಮ ಹಣ್ಣನ್ನು ತಿಂದನು, ರಾಮ ಹಣ್ಣನ್ನು ತಿನ್ನುತ್ತಾನೆ, ರಾಮ ಹಣ್ಣನ್ನು ತಿನ್ನುವನು. ನೆಕ್ಸ್ಟ್ ಭಾಷಾ ಚಟುವಟಿಕೆ. ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸು. ಅನ್ನ ಮಾಡಲು ಡ್ಯಾಶ್ ಬೇಕು. ಅಲ್ಲಿ ಬ್ರಾಕೆಟಲ್ಲಿ ಅಕ್ಕಿ ಮತ್ತು ಹಕ್ಕಿ ಇದೆ. ಉತ್ತರ ಅಕ್ಕಿ. ಗೋಡೆಗಳ ಮೇಲೆ ಡ್ಯಾಶ್ಗಳು ಲೊಚಗುಡುತ್ತವೆ. ಬ್ರಾಕೆಟಲ್ಲಿ ಅಲ್ಲಿ ಮತ್ತು ಹಲ್ಲಿ. ಉತ್ತರ ಹಲ್ಲಿ. ದನಗಳನ್ನು ಕಟ್ಟಲು ಡ್ಯಾಶ್ ಬಳಸುತ್ತಾರೆ. ಹಗ್ಗ, ಹಗ್ಗ. ಉತ್ತರ ಹಗ್ಗ. ಐದರ ಅನಂತರದ ಸಂಖ್ಯೆ ಡ್ಯಾಶ್ ಆರು, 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 ಆರು. ಉತ್ತರ ಆರು. ನೆಕ್ಸ್ಟ್ ಆ ಕೆಳಗೆ ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ನೋಡಿ, ಉದಾಹರಣೆಗೆ ಲಂಬ್ರು ಯ ಗ ಅಂತ ಇದೆ. ಆ ಪದಗಳನ್ನು ಅದಲು ಬದಲಾಗಿದೆ. ಆ ಅಕ್ಷರಗಳನ್ನು ಸರಿಪಡಿಸಿ ಪದರಚನೆ ಮಾಡಬೇಕು. ನೋಡಿ, ಲಂಬ್ರು ಯಗ ಅನ್ನುವಂಥದ್ದು ಮೃಗಾಲಯ ಆಗಿದೆ, ಸರಿನಾ? ಹಾಗೆಯೇ ಇಲ್ಲೊಂದು ಕೆಲವು ಪದಗಳನ್ನು ಕೊಡಲಾಗಿದೆ, ಅದಕ್ಕೆ ಸರಿಯಾದ ಉತ್ತರವನ್ನು ನೀವು ಬರೀಬೇಕು. ತ್ರತಿ ಬಿ ಪ ಕಸುಪ ನಚಾಲ ಯವಶ ಲ ಲ ತಿನಿಸು ತಿಸು ತಿಮ್ ನೀಡಿ ತ ರಿ ಹ ಸ ಬ. ನೋಡಿ, ಇವು ಅದಲು ಬದಲಾಗಿರುವಂಥ ಅಕ್ಷರಗಳಿಂದ ನಮಗೆ ಒಂದು ಅರ್ಥ ಕೊಡುವಂಥ ಪದ ಇಲ್ಲ, ಸರಿನಾ? ಸರಿಪಡಿಸಿ ಉತ್ತರ ಬರೆಯೋಣ. ನೋಡಿ, ತ್ರತಿ ಬಿ ಪ ಭಿತ್ತಿಪತ್ರ, ಕಸುಫನಾಚಲ ಸೂಚನಾ ಫಲಕ, ಯವಶಲಲ ಶಾಲಾ ವಲಯ, ತಿಸು ತಿಮ್ ನೀಡಿ ತಿಂಡಿ ತಿನಿಸು, ತ ರಿ ಹಾಸ್ಯ ಭ ಹಾಸ್ಯ ಭರಿತ. ಸರಿ ಮಕ್ಳು ಸರಿ ಮಕ್ಕಳೇ, ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದೇ ರೀತಿಯ ಆಕೃತಿಗಳಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸು. ನೋಡಿ, ಮಾದರಿ ಇಲ್ಲಿ ಒಂದೇ ರೀತಿಯ ಒಂದು ಏನು ಷಟ್ಕೋನದಲ್ಲಿ ಇರುವಂಥದ್ದು ಚಿಂಪಾಂಜಿ ಅಂತ ಗುರುತಿಸಿದ್ದಾರೆ, ಸರಿನಾ? ಚಿಮ್ ಒಂದು ಕಡೆ ಇದೆ, ಪಮ್ ಒಂದು ಕಡೆ, ಪಾಮ್ ಒಂದು ಕಡೆ ಇದೆ, ಜಿ ಒಂದು ಕಡೆ ಇದೆ. ಫಸ್ಟು ನೀವು ಆ ಒಂದೇ ಆಕಾರದಲ್ಲಿರುವಂಥ ಪದಗಳನ್ನು ಒಂದು ಕಡೆ ಬರ್ಕೊಳ್ಳಿ, ಸರಿನಾ? ಅದಾದ ಮೇಲೆ ಅವುಗಳನ್ನು ಕೂಡಿಸಿ ಸರಿಯಾದ ಪತ್ರ ಪ ಪದಗಳನ್ನು ರಚನೆ ಮಾಡಿ. ನೋಡಿ, ಇಲ್ಲಿ ಬಿ ಬಿ ಅನ್ನುವಂಥದ್ದು ಚೌಕಾಕಾರದಲ್ಲಿರುವಂಥ ಪದಗಳು ಅಕ್ಷರಗಳು ಎಲ್ಲೆಲ್ಲಿದೆ ಗುರುತಿಸ್ಕೊಳ್ಳಿ. ಅದಕ್ಕೆ ನಾನು ಇಲ್ಲಿ ಉತ್ತರ ಬರೆದಿದ್ದೀನಿ. ಆದರೂ ಸಹ ನೀವು ಒಂದೇ ರೀತಿಯಲ್ಲಿ ಕಾಣುವಂಥ ಎಲ್ಲ ಅಕ್ಷರಗಳನ್ನು, ಆಕಾರದಲ್ಲಿರುವಂಥ ಅಕ್ಷರಗಳನ್ನು ಒಂದು ಕಡೆ ಬರ್ಕೊಂಡು ಅದಾದಮೇಲೆ ಪದ ರಚನೆ ಮಾಡಿ. ನೋಡಿ, ನಾನು ಉತ್ತರ ಕೊಟ್ಟಿದ್ದೀನಿ ನಿಮಗೆ. ಭಿತ್ತಿ ಪತ್ರ, ಮೃಗಾಲಯ, ಪೋಲಿಯೋ, ಸೂಚನೆ, ಆಕರ್ಷಿಸು, ಇಷ್ಟು ಪದಗಳು ಇಲ್ಲಿ ಸೇರ್ಪಡೆಗೊಂಡಿದ್ದಾವೆ, ಸರಿನಾ? ಅವನ್ನು ನೀವು ಗುರುತಿಸಿ ಅದು ಬರೆಯುವಂಥ ಪ್ರಯತ್ನ ಮಾಡಬೇಕು, ಸರಿನಾ ಮಕ್ಕಳೇ?
ನೆಕ್ಸ್ಟು ಮುಂದೆ ಈ ಆ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆ. ಮಾದರಿ ಅಳತೆ. ಉತ್ತರ: ಅಳತೆ ರೀತಿಯಲ್ಲೇ ಆ ಇಂದ ಶುರು ಮಾಡುವಂಥ ಪದಗಳನ್ನು ಬರಿಬೇಕು ನೀವು. ಅರಸ, ಅಗಸ, ಅಳಿಲು, ಅರಮನೆ, ಅಮ್ಮ, ಅಭಿಮಾನ. ಮಾದರಿಯಂತೆ ಕೂಡಿಸಿ ಬರೆಯಿರಿ. ಮಾದರಿ ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು. ಉತ್ತರ: ಮನೆ ಪ್ಲಸ್ ಅನ್ನು ಮನೆಯನ್ನು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು. ಸರಿ ಮಕ್ಕಳೇ, ಇವತ್ತಿನ ಪಾಠವನ್ನೆಲ್ಲ ನೀವು ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಬೇಕಾದಾಗ ಇದನ್ನು ನೋಡಿ, ಸರಿನಾ? ನಿಮಗೆ ಉತ್ತರಗಳನ್ನು ಬರ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಉತ್ತರಗಳಿರ್ತವೆ. ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ, ಸರಿನಾ? ಓಕೆ ಮಕ್ಕಳೇ, ಹೀಗೆ ಕನ್ನಡವನ್ನು ಸುಲಭವಾಗಿ ಸರಳವಾಗಿ ಕಲಿತಾರೆ ಅಂತ ಹೇಳಿ ಇವತ್ತಿನ ಕ್ಲಾಸನ್ನು ನಾನು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್ ಮಕ್ಕಳೇ.